ನಟ ದರ್ಶನ್ ಅವರಿಗೆ ಮಗ ವಿನೀಶ್ ಅಂದ್ರೆ ಸಿಕ್ಕಾಬಟ್ಟೆ ಇಷ್ಟ. ವಿನೀಶ್ ಕೂಡ ತಂದೆಯನ್ನ ಬಿಟ್ಟು ಇರೋದಿಲ್ಲ. ಇದೀಗ ದರ್ಶನ್ ಜೈಲಿಗೆ ಹೋದಾಗಿನಿಂದ ವಿನೀಶ್ ಪರಿಸ್ಥಿತಿ ಏನಾಗಿದೆ ಗೊತ್ತಾ? ನಿಜಕ್ಕೂ ಕಣ್ಣೀರು ಬರುತ್ತೆ. ಇಂದು ವಿನೀಶ್ ತಂದೆ ದರ್ಶನ್ ಅವರನ್ನ ನೋಡಲು ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಬಂದಿದ್ದು, ತಂದೆಯನ್ನ ಜೈಲಿನ ಸಮವಸ್ತ್ರದಲ್ಲಿ ಕೈದಿಯಾಗಿ ನೋಡಿ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಆಗ ಮಗನನ್ನ ನೋಡಿ ನಟ ದರ್ಶನ್ ಮಾಡಿದ್ದೇನು, ವಿನೀಶ್ ಅಪ್ಪನಿಗೆ ಹೇಳಿದ್ದೇನು ಗೊತ್ತಾ? ನೋಡೋಣ ಬನ್ನಿ. ನಟ ಡಿಬಾಸ್ ದರ್ಶನ್ ಮತ್ತೆ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದು ಕುಟುಂಬದವರು ಕಣ್ಣೀರು ಹಾಕುತ್ತಿದ್ದಾರೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಪತಿ ಜೈಲಿಗೆ ಹೋದಾಗಿನಿಂದ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದ್ದಾರೆ. ನಿನ್ನೆ ದರ್ಶನ್ ಅವರನ್ನ ವಿಜಯಲಕ್ಷ್ಮಿ ಅವರು ಭೇಟಿ ಮಾಡಿಕೊಂಡು ಬಂದಾಗ ಅವರಿಗೆ ದರ್ಶನ್ ಧೈರ್ಯ ತುಂಬಿ ಕಳುಹಿಸಿದ್ದಾರೆ. ಅಷ್ಟೇ ಅಲ್ಲದೆ ಕಷ್ಟದ ಸಮಯದಲ್ಲಿ ಜೊತೆಗಿರುವ ಅಭಿಮಾನಿಗಳಿಗೆ ದಾಸ ಧನ್ಯವಾದ ತಿಳಿಸಿದ್ದಾರೆ. ಇನ್ನು ಡೆವಿಲ್ ಸಿನಿಮಾದ ಪ್ರಚಾರವನ್ನ ಪತ್ನಿಗೆ ವಹಿಸಿದ್ದಾರೆ. ನಾನು ಎಲ್ಲೇ ಇದ್ದರೂ ನನ್ನಿಂದ ಸಿನಿಮಾ ನಿರ್ಮಾಪಕರಿಗೆ ತೊಂದರೆ ಆಗಬಾರದು, ಹಾಗಾಗಿ ಸಿನಿಮಾ ರಿಲೀಸ್ ಮಾಡಿ ಅಂತ ದರ್ಶನ್ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಇಂದು ನಟ ದರ್ಶನ್ ಅವರನ್ನ ನೋಡಲು ಅವರ ಮಗ ವಿನೀಶ್ ದರ್ಶನ್ ಇಂದು ಪರಪ್ಪನ ಅಗ್ರಹಾರ ಜೈಲಿಗೆ ಬಂದಿದ್ದು, ಮಗನನ್ನ ನೋಡಿ ದರ್ಶನ್ ಭಾವುಕರಾಗಿ ಕಣ್ಣೀರು ಹಾಕಿದ್ದಾರೆ. ಮಗ ಕೂಡ ಅಪ್ಪನನ್ನ ನೋಡಿ ಅಳು ತಡೆಯಲಾರದೆ ಗಟ್ಟಿಯಾಗಿ ತಬ್ಬಿಕೊಂಡು ಕಣ್ಣೀರು ಹಾಕಿದ್ದಾನೆ. ತಂದೆಯನ್ನ ಸಿನಿಮಾದಲ್ಲಿ ಹೀರೋ ತರ ನೋಡುತ್ತಿದ್ದ ವಿನೀಶ್ಗೆ ತಂದೆಯನ್ನ ಜೈಲಿನಲ್ಲಿ ಕೈದಿ ಡ್ರೆಸ್ನಲ್ಲಿ ನೋಡಿ ದುಃಖ ತಡೆಯಲಾರದೆ ಕಣ್ಣೀರು ಹಾಕಿದ್ದಾನೆ. ಅಪ್ಪ, ನೀವು ಯಾವಾಗ ಬರ್ತೀರಾ? ನನಗೆ ನೀವು ಇಲ್ಲದೆ ಇರಲು ಆಗುತ್ತಿಲ್ಲ ಅಂತ ಕಣ್ಣೀರು ಹಾಕಿದ್ದಾನೆ. ನಾನು ಆದಷ್ಟು ಬೇಗ ಬರ್ತೀನಿ, ತಡವಾದರೂ ಸತ್ಯಕ್ಕೆ ಜಯ ಸಿಗುತ್ತೆ, ನಾವು ಕಾಯಬೇಕು ಅಷ್ಟೇ. ನೀನು ನಿನ್ನ ವಿದ್ಯಾಭ್ಯಾಸದ ಕಡೆ ಗಮನ ಕೊಡು, ಚೆನ್ನಾಗಿ ಓದು, ನೀನು ಧೈರ್ಯವಾಗಿರು, ಅಮ್ಮನನ್ನ ಚೆನ್ನಾಗಿ ನೋಡಿಕೊ ಅಂತ ವಿನೀಶ್ಗೆ ಧೈರ್ಯ ಹೇಳಿ ಕಳುಹಿಸಿದ್ದಾರೆ ದರ್ಶನ್. ನಟ ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.